ಶ್ರೀಮದ್ ಭಗವದ್ಗೀತೆ ಇದೊಂದು ಎಂತಹ ಗ್ರಂಥವೆಂದರೆ ಮನುಷ್ಯನು ಜೀವಿಸಲು ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಈ ಗೀತೆ ಜೀವನದ ಧರ್ಮ, ಕರ್ಮ ಹಾಗೂ ಪ್ರೇಮದ ಪಾಠವನ್ನು ಹೇಳಿಕೊಡುತ್ತೆ. ಶ್ರೀಮದ್ ಭಗವದ್ಗೀತೆಯ ಜ್ಞಾನ ಮಾನವನ ಜೀವನದ ಹಾಗೂ ಜೀವನದ ನಂತರಕ್ಕೂ ಬಹಳ ಉಪಯೋಗ ಎಂದು ನಂಬಲಾಗಿದೆ. ಗೀತಾ ಸಂಪೂರ್ಣ ಜೀವನದ ದರ್ಶನ ಹಾಗೂ ಇದನ್ನು ಅನುಸರಿಸುವ ವ್ಯಕ್ತಿಯು ಸರ್ವಶ್ರೇಷ್ಠರಾಗುತ್ತಾರೆ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳು ಹಾಗೂ ಏಳ್ನೂರು ಶ್ಲೋಕಗಳಿವೆ. ಇದನ್ನು ಎಲ್ಲರೂ ಓದುವುದು ಸ್ವಲ್ಪ ಕಷ್ಟನೇ. ಇದರಿಂದಲೇ ಇಂದು ಈ ಅದ್ಭುತ ವಿಡಿಯೋದಲ್ಲಿ ಈ ಭಗವದ್ಗೀತೆಯ ನೂರ ಒಂದು ವಿಚಾರಗಳ ಬಗ್ಗೆ ಮಾತನಾಡುತ್ತೇವೆ. ಇದನ್ನು ಕೇಳಿ ನೀವು ಶ್ರೀಮದ್ ಭಗವದ್ಗೀತೆಯ ಸರಿಯಾದ ಅರ್ಥವನ್ನು ತಿಳಿದುಕೊಳ್ಳುತ್ತೀರಾ. ಇದರಿಂದಲೇ ಈ ವಿಚಾರಗಳನ್ನು ನೀವು ಪ್ರತಿ ರಾತ್ರಿ ಮಲಗುವ ಮುನ್ನ ಕೇಳಿಸಿಕೊಳ್ಳಿ. ಹಾಗಾದರೆ ಬನ್ನಿ ತಿಳಿಯೋಣ ಭಗವದ್ಗೀತೆಯ ನೂರ ಒಂದು ವಿಚಾರಗಳನ್ನು. ಭಗವಂತ ಶ್ರೀಕೃಷ್ಣನು ಹೇಳುತ್ತಾನೆ, ಈ ಜಗತ್ತು ನನ್ನದೇ ಮಾಯೆ, ಈ ಜಗತ್ತು ನನ್ನಿಂದಲೇ ಹುಟ್ಟಿಕೊಂಡಿದೆ, ನಾನೇ ಇದರ ಪಾಲನೆ ಪೋಷಣೆ ಮಾಡುತ್ತೇನೆ, ಹಾಗೆ ನಾನೇ ಈ ಸೃಷ್ಟಿಯ ವಿನಾಶವೂ ಮಾಡುತ್ತೇನೆ. ನನಗೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲದ ಎಲ್ಲಾ ಜೀವಿಗಳು ಗೊತ್ತು, ಆದರೆ ವಾಸ್ತವದಲ್ಲಿ ಯಾರೂ ಕೂಡ ನನ್ನನ್ನು ತಿಳಿದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಕತ್ತಲೆಯಲ್ಲಿ ಬೆಳಕಿನ ಜ್ಯೋತಿ ಹೇಗೆ ಬೆಳಗುತ್ತಿದೆಯೋ ಹಾಗೆಯೇ ಸತ್ಯವು ಬೆಳಗುತ್ತದೆ. ಇದರಿಂದ ಮನುಷ್ಯನಿಗೆ ಯಾವಾಗಲೂ ಸತ್ಯ ಮಾರ್ಗದಲ್ಲಿ ನಡೆಯಬೇಕು. ಸಾವು ಎಂದಿಗೂ ಬದಲಾಯಿಸಲಾಗದ ಅನಿವಾರ್ಯ ಸತ್ಯವಾಗಿದೆ. ಈ ಜಗತ್ತು ಎಂದಿನಿಂದ ನಿರ್ಮಾಣಗೊಂಡಿದೆಯೋ ಅಂದಿನಿಂದಲೇ ಹುಟ್ಟು ಸಾವಿನ ಚಕ್ರವು ನಡೆಯುತ್ತಾ ಬಂದಿದೆ. ಯಾವ ರೀತಿ ಮನುಷ್ಯ ತನ್ನ ಹಳೆಯ ವಸ್ತ್ರವನ್ನು ತ್ಯಾಗ ಮಾಡಿ ಹೊಸ ವಸ್ತ್ರವನ್ನು ಧರಿಸುತ್ತಾನೋ, ಸರಿಯಾಗಿ ಅದೇ ಪ್ರಕಾರದಲ್ಲಿ ಆತ್ಮವು ಹಳೆಯ ವ್ಯರ್ಥವಾದ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡುತ್ತಾನೆ. ಇದುವೇ ಪ್ರಕೃತಿಯ ನಿಯಮ. ಈ ಸತ್ಯವನ್ನು ಸ್ವೀಕಾರ ಮಾಡಿ ಭಯದಿಂದ ಮುಕ್ತಿಗೊಂಡು ವರ್ತಮಾನದಲ್ಲಿ ಬದುಕಬೇಕು. ಜ್ಞಾನಿಗಳು ಸತ್ತವರಿಗೆ ಶೋಕಿಸುವುದಿಲ್ಲ ಅಥವಾ ಅವರಿಗಾಗಿ ದುಃಖಿಸುವುದಿಲ್ಲ, ಏಕೆಂದರೆ ಅವರಿಗೆ ತಿಳಿದಿದೆ ಸತ್ತವರು ಮತ್ತೆ ತಿರುಗಿ ಬರಲ್ಲ. ಹೇಗೆ ಯಾರು ಜೀವಂತ ಇರುವರು ಒಂದು ದಿನ ಅವಶ್ಯವಾಗಿ ಸಾಯಲೇಬೇಕು. ಭಗವಂತ ಶ್ರೀಕೃಷ್ಣ ಹೇಳುತ್ತಾರೆ, ಜಗತ್ತಿನಲ್ಲಿ ಶಾಂತಿಗಿಂತ ದೊಡ್ಡ ಸಂಪತ್ತು ಇನ್ನೊಂದಿಲ್ಲ. ಯಾವ ವ್ಯಕ್ತಿ ತನ್ನ ಮನಸ್ಸು ಶಾಂತಿಯಿಂದ ಇಟ್ಟುಕೊಳ್ಳುತ್ತಾನೋ ಅವನಿಗಿಂತ ದೊಡ್ಡ ಶ್ರೀಮಂತ ಈ ಜಗತ್ತಿನಲ್ಲಿ ಯಾರೂ ಇರಲ್ಲ. ಸಮಯ ಮನುಷ್ಯರು ಮಾಡಿರುವ ಮಾರ್ಗದಲ್ಲಿ ನಡೆಯುವುದಿಲ್ಲ, ಮನುಷ್ಯರೇ ಸಮಯ ತೋರಿಸುವ ಮಾರ್ಗದಲ್ಲಿ ನಡೆಯಬೇಕು. ಜೀವನ ಕಠಿಣ ಎಂದಾಗುತ್ತೆ ಎಂದರೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದನ್ನು ಬಿಟ್ಟು ಪರಿಸ್ಥಿತಿಯನ್ನು ಬದಲಾಯಿಸಲು ಹೋದಾಗ. ಕರ್ಮವೇ ಶ್ರೇಷ್ಠವಾದ ಧರ್ಮ. ಭಗವಂತ ಶ್ರೀಕೃಷ್ಣನು ಗೀತದಲ್ಲಿ ಅರ್ಜುನನಿಗೆ ಉಪದೇಶ ಕೊಡುತ್ತಾ ಹೇಳುತ್ತಾರೆ, ವ್ಯಕ್ತಿ ಕರ್ಮವನ್ನು ಮಾಡಲೆಂದೇ ಹುಟ್ಟಿದ್ದಾರೆ, ಹಾಗೆ ಕರ್ಮವನ್ನು ಮಾಡದೆ ಯಾರೂ ಇರಲು ಸಾಧ್ಯವಿಲ್ಲ. ಮನುಷ್ಯನು ಪರಿಣಾಮಗಳ ಬಗ್ಗೆ ಚಿಂತಿಸದೆ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಬೇಕು. ಕೋಪ ಮನುಷ್ಯನನ್ನು ನರಕಕ್ಕೆ ಕರೆದುಕೊಂಡು ಹೋಗುವ ದಾರಿಯಾಗಿದೆ. ಕೋಪಗೊಳ್ಳುವುದರಿಂದ ವ್ಯಕ್ತಿಯ ಮನಸ್ಸು ಅಶಾಂತಿಯಲ್ಲಿ ಮುಳುಗುತ್ತದೆ. ಹಾಗೆ ಅದೇ ಆವೇಶದಿಂದ ತನಗೆ ತಾನೇ ಹಾನಿ ಮಾಡಿಕೊಳ್ಳುತ್ತಾನೆ.
ಭಗವಂತ ಶ್ರೀ ಕೃಷ್ಣನು ಹೇಳುತ್ತಾರೆ, ಮನುಷ್ಯರು ಕೋಪದಿಂದ ದೂರ ಉಳಿಯಬೇಕು. ನೀವು ಎಷ್ಟು ಕೋಪಗೊಂಡಿದ್ದರೂ ನಿಮ್ಮನ್ನು ಶಾಂತವಾಗಿರಿಸಿಕೊಳ್ಳಲು ಪ್ರಯತ್ನಿಸಬೇಕು. ಈ ಜಗತ್ತಿನಲ್ಲಿ ಇಂದು ನಿನ್ನ ಹತ್ತಿರ ಏನೆಲ್ಲ ಇದೆ ಅದು ಹಿಂದೆ ಬೇರೆಯವರ ಹತ್ತಿರ ಇತ್ತು, ನಾಳೆ ಬೇರೆ ಯಾರದ್ದೋ ಆಗಿ ಹೋಗುತ್ತೆ. ನೀನು ಇಲ್ಲಿ ಖಾಲಿ ಕೈಯಲ್ಲಿ ಬಂದಿದ್ದೆ, ಖಾಲಿ ಕೈಯಲ್ಲೇ ಹೋಗುವೆ. ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಬಹಳ ಅವಶ್ಯಕತೆ ಇದೆ. ಮನುಷ್ಯನ ಮನಸ್ಸು ಗಾಳಿಯ ರೀತಿ ಚಂಚಲ. ಹಾಗೆ ಇಲ್ಲಿ ಮನಸ್ಸೇ ಮನುಷ್ಯನನ್ನು ಇಂದ್ರಿಯ ಬಯಕೆಗಳ ಕಡೆಗೆ ದಾರಿ ತಪ್ಪಿಸುತ್ತೆ. ನೀವು ಜೀವನದಲ್ಲಿ ಸಫಲಗೊಳ್ಳಬೇಕಾದರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಬಹಳ ಅವಶ್ಯಕತೆ ಇದೆ. ಮನಸ್ಸನ್ನು ನಮ್ಮ ವಶದಲ್ಲಿ ಇಟ್ಟುಕೊಳ್ಳುವುದರಿಂದ ಬುದ್ಧಿಶಕ್ತಿಯು ಒಂದೇ ಕಡೆ ಕೇಂದ್ರಿತವಾಗುತ್ತೆ. ಇದರಿಂದ ಕೆಲಸಗಳಲ್ಲಿ ಸಫಲತೆ ಸಿಗಲು ಶುರುವಾಗುತ್ತೆ. ಗೀತೆಯ ಅನುಸಾರ ಯಾವ ವ್ಯಕ್ತಿ ತನ್ನ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುವನು ಅವನ ಮನಸ್ಸಿನಲ್ಲಿ ಉದ್ಭವಿಸುವ ನಿಷ್ಪ್ರಯೋಜಕ ಚಿಂತೆಗಳು ಮತ್ತು ಆಸೆಗಳನ್ನು ಜಯಿಸಬಲ್ಲನು. ಹಾಗೆ ವ್ಯಕ್ತಿ ತನ್ನ ಗುರಿಯನ್ನು ಸುಲಭವಾಗಿ ಸಾಧಿಸುತ್ತಾನೆ. ನೀವು ಮನಸ್ಸನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದಿದ್ದರೆ ಅದುವೇ ನಿಮ್ಮ ದೊಡ್ಡ ಶತ್ರುವಾಗಿ ಪರಿವರ್ತನೆಯಾಗುತ್ತದೆ. ಯಾವಾಗಲೂ ಶಂಕೆಯಿಂದ ನೋಡುವ ವ್ಯಕ್ತಿ ಎಂದಿಗೂ ಶಾಂತಿಯಿಂದ ಇರಲು ಸಾಧ್ಯವಿಲ್ಲ. ಇದರಿಂದ ಸಂದೇಹ ಮಾಡುವುದರಿಂದ ದೂರವಿರಿ. ಸಂದೇಹ ಮಾಡುವುದರಿಂದ ಮನಸ್ಸಿನ ಶಾಂತಿಯು ಭಂಗವಾಗುತ್ತದೆ. ಹಾಗೆ ವ್ಯಕ್ತಿ ಭ್ರಮೆಗೊಂಡು ತನ್ನ ಸಂಬಂಧಗಳನ್ನು ದೂರ ಮಾಡುತ್ತಾನೆ. ತನುವಿನ ಸುಂದರತೆ ಮನಸ್ಸಿಗೆ ಆಕರ್ಷಿತ ಮಾಡುತ್ತದೆ. ಹಾಗೆ ಸ್ವಭಾವದ ಸುಂದರತೆ ಹೃದಯಕ್ಕೆ ಆಕರ್ಷಣೆ ಮಾಡುತ್ತದೆ. ಇದಕ್ಕಾಗಿಯೇ ಮನಸ್ಸಿನ ಸ್ವಭಾವ ಯಾವಾಗಲೂ ನಿರ್ಮಲವಾಗಿರಬೇಕು. ಯಾರು ಏನು ಮಾಡುತ್ತಿದ್ದಾರೆ, ಹೇಗೆ ಮಾಡುತ್ತಿದ್ದಾರೆ ಮತ್ತು ಏಕೆ ಮಾಡುತ್ತಿದ್ದಾರೆ, ಈ ಎಲ್ಲ ವಿಷಯಗಳಲ್ಲಿ ನೀವು ಎಷ್ಟು ದೂರ ಇರುತ್ತೀರಾ ಅಷ್ಟೇ ಖುಷಿ ಸಿಗುತ್ತದೆ. ಜೀವನದಲ್ಲಿ ಎಷ್ಟು ಸರಿ ಇದೆ ಹಾಗೂ ಎಷ್ಟು ತಪ್ಪಿದೆ ಎಂದು ಕೇವಲ ಇಬ್ಬರು ತಿಳಿದಿರುತ್ತಾರೆ. ಒಬ್ಬರು ಪರಮಾತ್ಮ, ಹಾಗೆ ಇನ್ನೊಬ್ಬರು ನಮ್ಮ ಅಂತರಾತ್ಮ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾರೆ, ಯಾವ ಮನಸ್ಸಿನ ಒಳಗೆ ಜ್ಞಾನ ಕಮ್ಮಿ ಆಗುತ್ತೆ, ಹಾಗೆ ಪರಮಾತ್ಮನಲ್ಲಿ ಶ್ರದ್ಧೆ ಕಮ್ಮಿ ಆಗುತ್ತೆ, ಆ ಮನಸ್ಸು ತನ್ನ ಜೀವನದಲ್ಲಿ ಎಂದಿಗೂ ಆನಂದ ಹಾಗೂ ಸಫಲತೆ ಪಡೆಯಲು ಸಾಧ್ಯವಾಗಲ್ಲ. ಮೋಹ ವಿನಾಶದ ಕಾರಣವಾಗುತ್ತೆ. ಮನಸ್ಸಿನ ದುಃಖಕ್ಕೆ ಮೂಲ ಕಾರಣ ಅವನ ಮೋಹವೇ ಆಗಿರುತ್ತದೆ. ಅವನು ಎಷ್ಟು ಮೋಹಕ್ಕೆ ಒಳಗಾಗುತ್ತಾನೆ ಅದಕ್ಕೂ ತುಂಬಾನೇ ಕಷ್ಟಗಳಿಗೆ ಒಳಗಾಗುತ್ತಾನೆ. ವಿಷಾದಗಳನ್ನು ಭೂತಕಾಲದಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಹಾಗೆ ಚಿಂತೆಯು ಭವಿಷ್ಯವನ್ನು ಸುಗಮ ಮಾಡುವುದಿಲ್ಲ. ಹಾಗಾಗಿ ವರ್ತಮಾನದ ಆನಂದವನ್ನು ತಾಳೋದು ಜೀವನದ ಸತ್ಯವಾದ ಸುಖ. ಶ್ರೀಕೃಷ್ಣ ಹೇಳುತ್ತಾರೆ, ಯಾರು ನಿನ್ನ ಜೊತೆ ನಿಲ್ಲುತ್ತಾರೆ ಅವರ ಜೊತೆ ನೀನು ನಿಲ್ಲು. ಹಾಗೆ ಯಾರು ನಿನಗೆ ಮೋಸ ಮಾಡುತ್ತಾರೆ ಅವನ ಜೊತೆ ಇರುವುದನ್ನು ಬಿಟ್ಟು ಬಿಡು. ಎಲ್ಲಿ ನಿನಗೆ ಬೆಲೆ ಇರುವುದಿಲ್ಲವೋ ಅಲ್ಲಿ ನೀನು ಎಂದಿಗೂ ಹೋಗಬೇಡ. ಯಾಕೆಂದರೆ ಅಲ್ಲಿನ ಜನರು ನಿನ್ನನ್ನು ದುರ್ಬಲ ಮತ್ತು ಮೂರ್ಖ ಎಂದು ಭಾವಿಸುತ್ತಾರೆ. ಎಲ್ಲಿ ಮಳೆ ಇರುವುದಿಲ್ಲವೋ ಅಲ್ಲಿ ಬೆಳೆ ಆಗುವುದಿಲ್ಲ. ಹಾಗೆ ಎಲ್ಲಿ ಮೌಲ್ಯಗಳಿಲ್ಲವೋ ಅಲ್ಲಿ ಜನಾಂಗ ಹಾಳಾಗುತ್ತದೆ. ಯಾರೆಲ್ಲ ಹೇಳುತ್ತಾರೋ ನನ್ನ ಹತ್ತಿರ ಸಮಯವಿಲ್ಲ ಎಂದು, ಅವರ ಹತ್ತಿರದ ಸಂಬಂಧಿಗಳು ಕೂಡ ಅವರನ್ನು ತಮ್ಮ ಸಂಸಾರದಲ್ಲಿ ಕೂಡಿಸುವುದಿಲ್ಲ. ಮಾತುಗಳನ್ನು ಎಷ್ಟು ಸರಿಯಾಗಿ ಇಡಿ ಎಂದರೆ ಆ ಮಾತುಗಳು ಸ್ವತಃ ನಿಮಗೆ ಕೈಯಾಗಿರಬಾರದು. ಸ್ವಲ್ಪ ಸ್ವಾಭಿಮಾನದಿಂದ ಇರುವುದು ಉತ್ತಮ.
ಇಲ್ಲದಿದ್ದರೆ ನಿಮಗೆ ಅಧಿಕಾರವಿರುವ ಜನರು ನಿಮ್ಮನ್ನು ಹತ್ತಿಕ್ಕಲು ಪ್ರಯತ್ನಿಸುತ್ತಾರೆ. ನೀವು ನಿಮ್ಮ ವಿರುದ್ಧ ಸೋಲುವವರೆಗೂ ಜಗತ್ತಿನ ಯಾವುದೇ ಶಕ್ತಿಯು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನೀನು ದುರ್ಬಲನಲ್ಲ, ದುರ್ಬಲವಾಗಿರುವುದು ನಿನ್ನ ಸಮಯ. ಹಾಗೆ ಸಮಯ ಎಲ್ಲರದ್ದು ಬದಲಾಗುತ್ತೆ. ನೀನು ಕೇವಲ ನಿನ್ನ ಕೆಲಸವನ್ನು ಮಾಡುತ್ತಲೇ ಇರು. ಯಾರು ಕಷ್ಟವನ್ನು ಎಂದಿಗೂ ನೋಡಿಲ್ಲ, ತನ್ನ ಶಕ್ತಿಯನ್ನು ಎಂದಿಗೂ ಅರಿತುಕೊಳ್ಳುವುದಿಲ್ಲ. ಯಾರು ಬೇರೆಯವರ ನೋವನ್ನು ಅರಿತುಕೊಳ್ಳುತ್ತಾನೋ ಅವನಲ್ಲಿ ದಯೆ ಇರುತ್ತದೆ. ಹಾಗೆ ಹೃದಯದಿಂದ ತುಂಬಾ ಒಳ್ಳೆಯವನಾಗಿರುತ್ತಾನೆ. ನೀವು ಯಾರಿಗಾದರೂ ಏನನ್ನಾದರೂ ಕೊಟ್ಟರೆ ಅದರ ಬಗ್ಗೆ ಹೆಮ್ಮೆ ಪಡಬೇಡಿ. ಏಕೆಂದರೆ ಯಾರಿಗೆ ಗೊತ್ತು, ನೀವು ಹಿಂದಿನ ಜನ್ಮದ ಸಾಲ ತೀರಿಸುತ್ತಿರಬಹುದು. ತಾನು ಪಡುವ ಹೆಮ್ಮೆಯು ಆ ವ್ಯಕ್ತಿಯ ವಂಶಾವಳಿ, ಸಂಪತ್ತು ಮತ್ತು ಪ್ರತಿಷ್ಠೆಯನ್ನು ಕಳೆದುಕೊಳ್ಳುತ್ತಾನೆ. ವಿಶ್ವಾಸವಾಗುತ್ತಿಲ್ಲ ಎಂದರೆ ರಾವಣ, ಕೌರವರು ಹಾಗೂ ಕಂಸ ಈ ಮೂವರನ್ನು ನೋಡಿ. ನೀವು ಯಾರನ್ನಾದರೂ ನಂಬಲು ಬಯಸಿದರೆ ಅವರ ಮಾತುಗಳಲ್ಲ, ಅವರ ಕಾರ್ಯಗಳಿಗೆ ಗಮನ ಕೊಡಿ. ನಿಮ್ಮ ಕೋಪದ ಸಮಯದಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದಿದ್ದರೆ ನಿಮ್ಮ ಜೀವನ ಇನ್ನಷ್ಟು ಆರಾಮಾಗಿರುತ್ತದೆ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾರೆ, ಯಾರೆಲ್ಲ ಮನುಷ್ಯರು ನನ್ನನ್ನು ಅರಿತುಕೊಳ್ಳುತ್ತಾರೆ ಅವರು ಜನನ ಹಾಗೂ ಮರಣದ ಬಂಧನದಿಂದ ಮುಕ್ತಿಗೊಳ್ಳುತ್ತಾರೆ. ಯಾವ ಮನುಷ್ಯರು ಭಗವದ್ಗೀತೆಯನ್ನು ಓದಿ ಅದನ್ನು ಅನುಸರಿಸುತ್ತಾರೆ ಅವರ ಎಲ್ಲ ಪಾಪ ಕರ್ಮಗಳ ಪ್ರಭಾವ ಮುಗಿದು ಹೋಗುತ್ತದೆ. ಯಾವುದೆಲ್ಲ ಭಾಗ್ಯದಲ್ಲಿ ಇದೆ ಅದು ಓಡೋಡಿ ಬರುತ್ತೆ. ಹಾಗೆ ಯಾವುದು ಭಾಗ್ಯದಲ್ಲಿಲ್ಲವೋ ಅದು ಬಂದರೂ ಓಡಿ ಹೋಗುತ್ತೆ. ಹೇಗೆಂದರೆ, ಹೇಗೆ ಗಾಳಿಯು ದೋಣಿಯ ದಾರಿ ತಪ್ಪಿಸುವಂತೆಯೇ ಮನುಷ್ಯನ ಬುದ್ಧಿಯನ್ನು ದಾರಿ ತಪ್ಪಿಸುತ್ತದೆ. ಯಾರೆಲ್ಲ ಮನುಷ್ಯರು ತಮ್ಮ ಸುಖ ದುಃಖಗಳಿಗೆ ಹಾಗೂ ಸನ್ಮಾನ ಹಾಗೂ ಅಪಮಾನವನ್ನು ಶಾಂತಿಯಾಗಿರುತ್ತಾರೋ ಆ ಮನುಷ್ಯನೇ ನನಗೆ ಅತ್ಯಂತ ಪ್ರಿಯವಾದವನು. ಒಬ್ಬ ಬುದ್ಧಿವಂತ ವ್ಯಕ್ತಿಯು ಸಂಬಂಧಗಳನ್ನು ಉಳಿಸಿಕೊಳ್ಳುವುದನ್ನು ನಿಲ್ಲಿಸುತ್ತಾನೋ ಆಗ ಅರ್ಥ ಮಾಡಿಕೊಳ್ಳಬೇಕು, ಅವನ ಸ್ವಾಭಿಮಾನಕ್ಕೆ ಎಲ್ಲೋ ಖಂಡಿತವಾಗಿಯೂ ನೋವುಂಟಾಗಿದೆ. ಪ್ರೀತಿ ಯಾವಾಗಲೂ ಕ್ಷಮೆಯಾಚಿಸಲು ಇಷ್ಟಪಡುತ್ತದೆ ಮತ್ತು ಅಹಂಕಾರವು ಯಾವಾಗಲೂ ಕ್ಷಮೆ ಯಾಚನೆಯನ್ನು ಕೇಳಲು ಇಷ್ಟಪಡುತ್ತದೆ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾರೆ, ನಿಮ್ಮ ಕ್ರಿಯೆಗಳೇ ನಿಮ್ಮ ಗುರುತು, ಇಲ್ಲದಿದ್ದರೆ ಅದೇ ಹೆಸರಿನ ಸಾವಿರಾರು ಜನರಿದ್ದಾರೆ. ನೀವು ಒಳ್ಳೆ ಕೆಲಸಗಳನ್ನು ಮಾಡಿದರೂ ಜನರು ನಿಮ್ಮ ಕೆಟ್ಟ ಕೆಲಸಗಳನ್ನು ಮಾತ್ರ ನೆನಪಿಸಿಕೊಳ್ಳುತ್ತಾರೆ. ಇದರಿಂದ ಜನರು ಏನು ಹೇಳುತ್ತಾರೆ ಅದರ ಮೇಲೆ ತುಂಬಾ ಜ್ಞಾನ ಕೊಡಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಸುಮ್ಮನೆ ಇರುವುದು ಒಳ್ಳೆಯದು. ಏಕೆಂದರೆ ಅತ್ಯಂತ ಸಾಮಾನ್ಯ ತಪ್ಪು ಆ ವ್ಯಕ್ತಿಯು ನಾಲಿಗೆಯು ಮಾಡುತ್ತದೆ. ಯಾರಿಗೋ ಮೋಸ ಮಾಡುವುದು ನಿಮ್ಮ ಸಾಲವಾಗಿರುತ್ತದೆ. ಇದನ್ನು ನೀವು ಒಂದು ದಿನ ಬೇರೆಯವರ ಕೈಯಿಂದ ಖಂಡಿತ ತೀರಿಸಬೇಕಾಗುತ್ತದೆ. ಜೀವನದಲ್ಲಿ ನಿಮ್ಮನ್ನು ಯಾರೊಂದಿಗೂ ಎಂದಿಗೂ ಹೋಲಿಸಿಕೊಳ್ಳಬೇಡಿ. ನೀವು ಹೇಗಿದ್ದೀರೋ ಹಾಗೆಯೇ ನೀವು ಉತ್ತಮರು. ಎಲ್ಲರಿಗೂ ತಮ್ಮ ಜೀವನವನ್ನು ಬದಲಿಸಿಕೊಳ್ಳಲು ಸಮಯ ಸಿಗುತ್ತದೆ, ಆದರೆ ಸಮಯವನ್ನು ಬದಲಿಸಲು ಮತ್ತೆ ಜೀವನ ಸಿಗುವುದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಯಾವುದು ಆಗಬೇಕಾಗಿದೆಯೋ ಹಾಗೆಯೇ ಆಗುತ್ತೆ ಮತ್ತು ಯಾವುದು ಆಗಬೇಕಾಗಿಲ್ಲವೋ ಅದು ಎಂದಿಗೂ ಆಗುವುದಿಲ್ಲ. ಮನಸ್ಸಿನಲ್ಲಿ ದೃಢ ನಿಶ್ಚಯ ಇರುವವರು ಎಂದಿಗೂ ಚಿಂತೆಗಳಿಂದ ತೊಂದರೆಗೊಳ್ಳಲಾಗುವುದಿಲ್ಲ. ಒಳ್ಳೆಯ ಉದ್ದೇಶದಿಂದ ಮಾಡುವ ಒಳ್ಳೆಯ ಕೆಲಸ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಹಾಗೆ ಅದರ ಸಫಲ ನಿಮಗೆ ನಿಶ್ಚಯವಾಗಿ ಸಿಗುತ್ತದೆ.
ಜೀವನದಲ್ಲಿ ನಾವು ಮಾಡುವ ದೊಡ್ಡ ತಪ್ಪು ಎಂದರೆ ಅದರಿಂದ ನಾವು ಏನನ್ನು ಕಲಿಯುವುದಿಲ್ಲ. ನೀನು ಏನೇ ಮಾಡುತ್ತಿದ್ದರೂ ಅದರ ಫಲ ನಿನಗೆ ನಾಳೆ ಸಿಗುತ್ತೆ. ಇಂದು ನೀವು ಹೊಂದಿರುವುದು ನಿಮ್ಮ ಇಂದಿನ ಕ್ರಿಯೆಗಳ ಫಲಿತಾಂಶವಾಗಿದೆ. ಶ್ರೀಕೃಷ್ಣನು ಹೇಳುತ್ತಾರೆ, ಯಾರು ಶ್ರದ್ಧೆಯಿಂದ ನನ್ನನ್ನು ಪೂಜಿಸುತ್ತಾರೋ ಅವರಿಗೆ ಅಂತಹ ಫಲ ಕೊಡುತ್ತೇನೆ ಯಾವುದು ಅವರ ಬಳಿ ಇಲ್ಲವೋ. ಹಾಗೆ ಯಾವುದನ್ನು ಕೊಡುತ್ತೇನೋ ಅದರ ರಕ್ಷಣೆ ಕೂಡ ಮಾಡುತ್ತೇನೆ. ಯಾರೊಂದಿಗೆ ಯಾವಾಗ ಹಾಗೂ ಎಷ್ಟು ಹೇಳಬೇಕೆಂದು ನೀನು ತಿಳಿದರೆ ಆಗಲೇ ನೀನು ನಿನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತೀಯ. ಕೃಷ್ಣ ಹೇಳುತ್ತಾರೆ, ಜೀವನದಲ್ಲಿ ಅವಕಾಶ ಸಿಕ್ಕರೆ ಯಾರಿಗಾದರೂ ಸಾರಥಿಯಾಗಲು ಅದು ಸ್ವಾರ್ಥವಾಗುವುದಿಲ್ಲ. ಧರ್ಮದಿಂದ ತುಂಬಿದ ಹೃದಯ ಧರ್ಮದ ಸಲಹೆ ನೀಡುತ್ತದೆ. ಅಧರ್ಮದಿಂದ ತುಂಬಿದ ಹೃದಯ ಅಧರ್ಮದ ಸಲಹೆ ನೀಡುತ್ತದೆ. ಪ್ರೀತಿಯನ್ನು ಅರ್ಥಹೀನ ಎಂದು ಕರೆಯುವವರು ಮೂರ್ಖರು. ಪ್ರೀತಿಯೇ ಈ ಜಗತ್ತಿನ ಮೂಲ. ಇದರಿಂದಾನೇ ಜಗತ್ತು ನಿಂತಿದೆ. ಸಂಬಂಧಗಳಲ್ಲಿ ನಿಯಮಿತ ಅಂತರವು ಸಂಬಂಧಗಳನ್ನು ಬಲಪಡಿಸುತ್ತದೆ ಮತ್ತು ಹೆಚ್ಚಿನ ಅಂತರವು ಅವುಗಳನ್ನು ಮುರಿಯುತ್ತದೆ. ಮನುಷ್ಯನು ತನ್ನ ನಂಬಿಕೆಯಿಂದ ಮಾಡಲ್ಪಟ್ಟಿದ್ದಾನೆ. ಅವನು ನಂಬಿದ್ದನ್ನೇ ಮತ್ತೆ ಹಾಗೆ ಆಗುತ್ತಾನೆ. ಈ ಜಗತ್ತಿನಲ್ಲಿ ಯಾರಿಗೂ ತಮ್ಮ ಅದೃಷ್ಟಕ್ಕಿಂತ ಹೆಚ್ಚದಾಗಲಿ ಅಥವಾ ಅವರ ಸಮಯಕ್ಕಿಂತ ಮೊದಲೇ ಆಗಲಿ ಏನೂ ಸಿಕ್ಕಿಲ್ಲ, ಹಾಗೆ ಸಿಗುವುದೂ ಇಲ್ಲ. ಜೀವನದಲ್ಲಿ ಮಾತುಗಳನ್ನು ಹಿಡಿತದಲ್ಲಿ ಇಡುವುದು ಅನಿವಾರ್ಯವಾಗಿದೆ. ಯಾಕೆಂದರೆ ಮಾತಿನಿಂದ ಉಂಟಾದ ಗಾಯಗಳನ್ನು ಎಂದಿಗೂ ಗುಣಪಡಿಸಲು ಸಾಧ್ಯವಿಲ್ಲ. ಕೃಷ್ಣ ಹೇಳುತ್ತಾರೆ, ಧರ್ಮಕ್ಕಾಗಿ ಹೋರಾಡುವುದನ್ನು ಕಲಿ, ಅಧರ್ಮವನ್ನು ಮಟ್ಟ ಹಾಕುವುದನ್ನು ಕಲಿ, ಹಾಗೆ ನಮ್ಮವರಿಗೆ ತ್ಯಾಗ ಮಾಡುವುದನ್ನು ಕಲಿ. ಸತ್ಯವು ಯಾವಾಗಲೂ ನೀರಿನಲ್ಲಿ ಎಣ್ಣೆಯ ಹನಿಯಂತೆ. ಅದರಲ್ಲಿ ಎಷ್ಟೇ ಸುಳ್ಳಿನ ನೀರು ಸುರಿದರೂ ಅದು ಯಾವಾಗಲೂ ಮೇಲೇನೆ ತೇಲುತ್ತದೆ. ಜೀವನದಲ್ಲಿ ಎಂದಿಗೂ ಖುಷಿಯಲ್ಲಿ ಇರುವಾಗ ಮಾತು ಕೊಡಬೇಡ, ಕೋಪದಲ್ಲಿ ಎಂದಿಗೂ ಪ್ರತಿಕ್ರಿಯಿಸಬೇಡ ಮತ್ತು ದುಃಖದಲ್ಲಿ ಎಂದಿಗೂ ನಿರ್ಧಾರವನ್ನು ತಾಳಬೇಡ. ಒಬ್ಬ ವ್ಯಕ್ತಿ ಲಕ್ಷಾಂತರ ವಿಷಯಗಳನ್ನು ತಿಳಿದಿದ್ದರೂ ಅಥವಾ ಇಡೀ ಜಗತ್ತೇ ತಿಳಿದಿದ್ದರೂ, ಆದರೆ ಅವನು ತನ್ನನ್ನು ತಾನೇ ತಿಳಿಯದಿದ್ದರೆ ಅವನು ಒಬ್ಬ ಅಜ್ಞಾನಿ. ಯಾರಾದರೂ ನಿಮ್ಮನ್ನು ನಿಜವಾಗಿಯೂ ಗೌರವಿಸದಿದ್ದರೆ, ತಿರಸ್ಕರಿಸಿದರೆ ದುಃಖಿಸಬೇಡಿ. ಯಾಕೆಂದರೆ ಅವರಿಗೆ ನಿಮ್ಮ ಮೌಲ್ಯ ನಿಜವಾಗಿಯೂ ತಿಳಿದಿಲ್ಲ. ನಿಮ್ಮನ್ನು ಅಳುವಂತೆ ಮಾಡುವ ಸಂಬಂಧಕ್ಕಿಂತ ಆಳವಾದ ಸಂಬಂಧ ಇನ್ನೊಂದಿಲ್ಲ. ನೀವು ಅಳುವಾಗ ಬಿಟ್ಟು ಹೋಗುವ ಸಂಬಂಧಕ್ಕಿಂತ ದುರ್ಬಲವಾದ ಸಂಬಂಧ ಇನ್ನೊಂದಿಲ್ಲ. ಯಾವಾಗಲೂ ಶಾಂತಿಯಿಂದಿರಿ. ಇದರಿಂದ ನಿಮ್ಮನ್ನು ಜೀವನದಲ್ಲಿ ಬಲಶಾಲಿಯಾಗಿ ಮಾಡುತ್ತದೆ. ಕಬ್ಬಿಣ ತಂಪಾದ ಮೇಲೆಯೇ ಗಟ್ಟಿಯಾಗುತ್ತದೆ, ಆದರೆ ಬಿಸಿ ಇರುವಾಗ ಅದನ್ನು ಯಾವುದೇ ಆಕಾರಕ್ಕೆ ಪರಿವರ್ತಿಸಬಹುದು. ಯಾವುದೇ ಕಷ್ಟದ ಸಮಯದಲ್ಲಿ ಈ ಏಳು ಗುಣಗಳು ನಿಮ್ಮನ್ನು ರಕ್ಷಿಸುತ್ತದೆ. ನಿಮ್ಮ ಜ್ಞಾನ, ನಿಮ್ಮ ನಮ್ರತೆ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಆಂತರಿಕ ಧೈರ್ಯ, ನಿಮ್ಮ ಒಳ್ಳೆಯ ಕೆಲಸ, ಸತ್ಯ ಹೇಳುವ ಬುದ್ಧಿ ಹಾಗೂ ದೇವರಲ್ಲಿ ಇರುವ ನಂಬಿಕೆ. ಕಷ್ಟದ ಸಮಯದಲ್ಲಿ ವ್ಯಕ್ತಿ ಒಂಟಿಯಾಗಿ ಬಿಡುತ್ತಾನೆ. ಆ ವ್ಯಕ್ತಿ ಮಾತ್ರ ಕಷ್ಟಗಳಿಂದ ಬಲಶಾಲಿಯಾಗುತ್ತಾನೆ. ಯಾರು ನಿಮಗೆ ಗೌರವಿಸುತ್ತಾರೆ ಅವರಿಗೆ ಮಾತ್ರ ಗೌರವ ಕೊಡಿ. ಸ್ಥಾನಮಾನ ಆಧರಿಸಿ ತಲೆಬಾಗುವುದು ಏಡಿತನದ ಸಂಕೇತ. ಪ್ರಪಂಚದಲ್ಲಿ ನಮ್ಮ ಮುಂದೆ ಯಾವುದೇ ಸ್ಥಿತಿ ಬರಲಿ, ಒಂದು ಕೆಲಸ ಮಾಡಿ, ನಿಮ್ಮ ಜೀವನವನ್ನು ಮೇಲೆ ಇರುವವನಿಗೆ ಒಪ್ಪಿಸಿಬಿಡಿ. ಭಗವಂತನಲ್ಲಿ ವಿಶ್ವಾಸ ಹೇಗೆ ಮಾಡು ಎಂದರೆ, ಒಂದು ಮಗುವನ್ನು ನೀವು ಗಾಳಿಯಲ್ಲಿ ಎಸೆದಾಗ ಆ ಮಗು ನಗುತ್ತದೆ. ಏಕೆಂದರೆ ಆ ಮಗುವಿಗೆ ಗೊತ್ತಿದೆ ನೀವು ಅವನನ್ನು ಬೀಳಲು ಬಿಡುವುದಿಲ್ಲವೆಂದು. ಇದೇ ರೀತಿ ಭಗವಂತನನ್ನು ನಂಬು. ನೀನು ಮನಸ್ಸನ್ನು ಚಿಕ್ಕದಾಗಿ ಮಾಡಿಕೊಳ್ಳಬೇಡ. ನಿಮ್ಮ ಸ್ವಂತ ಜನರು ನಿನಗೆ ಮುಖ ತಿರುಗಿಸಿದ್ದಲ್ಲೆಲ್ಲ ನಾನು ನಿನ್ನೊಂದಿಗೆ ಇರುತ್ತೇನೆ. ಬೇರೆಯವರ ಮುಂದೆ ತುಂಬಾನೇ ಬಾಗಬೇಡ. ಅವರು ನಿನ್ನನ್ನು ದುರ್ಬಲವೆಂದು ಭಾವಿಸುವಷ್ಟು. ನೀವು ಅವರನ್ನು ಅವರಂತೆ ನಿರ್ಲಕ್ಷಿಸಲು ಕಲಿತಾಗ ಮಾತ್ರ ಜನರು ನಿಮ್ಮನ್ನು ಮೆಚ್ಚುತ್ತಾರೆ. ಶ್ರೀಕೃಷ್ಣನು ಹೇಳುತ್ತಾರೆ, ಯಾರು ನಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಅವರೇ ನಮ್ಮವರು ಮತ್ತು ಭಾವನೆಗಳಿಂದ ದೂರವಿರುವವರು ಅಪರಿಚಿತರು. ಯಾರು ದೂರದಲ್ಲಿರುವಾಗಲೂ ಹತ್ತಿರದಲ್ಲಿರುವವನೋ ಅವರು ನಮ್ಮವರು. ಹಾಗೆ ಹತ್ತಿರದಲ್ಲಿದ್ದು ದೂರ ಇರುವನೋ ಅವನು ನಮ್ಮವನಲ್ಲ. ಮನುಷ್ಯನು ಯಾವಾಗಲೂ ತನ್ನ ವಿಧಿಯನ್ನು ಶಪಿಸುತ್ತಾನೆ. ಅವನ ಕಾರ್ಯಗಳು ಅವನ ವಿಧಿಗಿಂತ ದೊಡ್ಡದಾಗಿದೆ ಎಂದು ತಿಳಿಯುತ್ತಾನೆ. ಒಬ್ಬ ಬುದ್ಧಿವಂತ ವ್ಯಕ್ತಿ ಬೇರೆಯವರನ್ನು ನೋಡಿ ಅವರ ವಿಶೇಷತೆಗಳನ್ನು ಕಲಿಯುತ್ತಾರೆ. ಈ ಜಗತ್ತಿನಲ್ಲಿ ಯಾರು ಯಾರ ಬಗ್ಗೆಯೂ ಸಹಾನುಭೂತಿ ತೋರುವುದಿಲ್ಲ. ಪ್ರಪಂಚದಲ್ಲಿ ಕೇವಲ ತಂದೆ ತಾಯಿ ಮಾತ್ರ ಬಯಸುವರು ತಮ್ಮ ಮಕ್ಕಳು ನಮಗಿಂತ ಹೆಚ್ಚಾಗಿ ಬೆಳೆಯಲಿ ಎಂದು. ಸಮಯ, ಸ್ನೇಹ ಹಾಗೂ ಸಂಬಂಧಗಳು ಈ ಎಲ್ಲವೂ ನಮಗೆ ಉಚಿತವಾಗಿ ಸಿಗುತ್ತದೆ. ಆದರೆ ಅವು ಎಲ್ಲೋ ಕಳೆದು ಹೋದಾಗ ಮಾತ್ರ ನಮಗೆ ಅವುಗಳ ಬೆಲೆ ಅರಿವಾಗುತ್ತೆ. ನೀವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿ, ಆದರೆ ನಿಮಗೆ ಅದರ ಪ್ರಶಂಸೆ ಕೇವಲ ಸ್ಮಶಾನದಲ್ಲಿ ಮಾತ್ರ ಸಿಗುತ್ತದೆ. ನೀವು ಯಾರನ್ನಾದರೂ ಒಮ್ಮೆ ಕ್ಷಮಿಸಿದರೆ ನೀವು ಬುದ್ಧಿವಂತರು. ಅದೇ ನೀವು ಆ ವ್ಯಕ್ತಿಗೆ ಎರಡನೇ ಬಾರಿಯೂ ಕ್ಷಮಿಸಿದರೆ ನಿಮ್ಮ ಮನಸ್ಸು ತುಂಬಾ ತಿಳಿಯಾಗಿದೆ. ಜೀವನದ ಅತ್ಯಂತ ದುಬಾರಿ ವಸ್ತು ನಿಮ್ಮ ವರ್ತಮಾನ. ಒಂದು ಬಾರಿ ಅದು ಹೋದರೆ ಪ್ರಪಂಚದ ಎಲ್ಲ ಸಂಪತ್ತನ್ನು ಕೊಟ್ಟರೂ ಅದನ್ನು ಖರೀದಿಸಲು ಸಾಧ್ಯವಿಲ್ಲ. ಪ್ರಪಂಚದ ಸಾಕಾರದಲ್ಲಿ ಹೇಗೆ ಸುಖವಿರುತ್ತದೆಯೋ ಹಾಗೆ ದುಃಖವೂ ಕೂಡಿರುತ್ತದೆ. ಆದರೆ ಲೋಕದಿಂದ ಬೇರ್ಪಡುವುದರಿಂದ ಸುಖ ದುಃಖಗಳಿಂದ ಅಖಂಡ ಆನಂದವನ್ನು ಪಡೆಯುತ್ತಾನೆ. ದೇವರಲ್ಲಿ ಏನನ್ನಾದರೂ ಕೇಳಿದಾಗ ಸಿಗದಿದ್ದರೆ ಅದರ ಬಗ್ಗೆ ಕೋಪಗೊಳ್ಳಬೇಡಿ. ಏಕೆಂದರೆ ದೇವರು ನಿಮಗೆ ಇಷ್ಟವಾದದ್ದನ್ನು ಕೊಡುವುದಿಲ್ಲ, ಆದರೆ ಅಂತಹದನ್ನು ಕೊಡುತ್ತಾನೆ, ಅದು ನಿಮಗೆ ಬಹಳ ಉಪಯೋಗವಾಗುತ್ತದೆ. ಶ್ರೀಕೃಷ್ಣನು ಹೇಳುತ್ತಾರೆ, ನಾನು ಭೂಮಿಯ ಮಧುರ ಪರಿಮಳ, ನಾನು ಬೆಂಕಿಯ ಶಾಖ, ನಾನು ಎಲ್ಲ ಜೀವಿಗಳ ಮೂಲ.
ಹಾಗೂ ಸನ್ಯಾಸಿಯರ ಆತ್ಮ ಸಂಬಂಧಿಯೂ ನಾನು. ಸಾಗರ ದಾಟಲು ದೋಣಿ ಒಂದೇ ಸಾಧನವಿದ್ದಂತೆ ಗುರಿಯನ್ನು ಸಾಧಿಸಲು ಸತ್ಯವೇ ಏಕೈಕ ಮಾರ್ಗವಾಗಿದೆ. ನೀವು ಏನನ್ನೂ ಹೇಳದಿದ್ದರೂ ಅವನು ಕೇಳುತ್ತಾನೆ. ಅದಕ್ಕಾಗಿಯೇ ಅವನು ಪರಮಾತ್ಮನು. ಶ್ರೀಕೃಷ್ಣ ಹೇಳುತ್ತಾರೆ, ನಾನು ಸೃಷ್ಟಿಕರ್ತನಾಗಿದ್ದರೂ ಕಾನೂನನ್ನು ತಪ್ಪಿಸಲು ನನಗೆ ಸಾಧ್ಯವಾಗಲಿಲ್ಲ. ರಾಧಾ ನನ್ನನ್ನು ಪ್ರೀತಿಸುತ್ತಿದ್ದಳು, ಆದರೆ ನಾನು ರುಕ್ಮಿಣಿಯವಳಾದೆ. ಆಯುಧವು ದೇಹವನ್ನು ಮಾತ್ರ ಗಾಯಗೊಳಿಸಬಹುದು, ಆದರೆ ಮಾತುಗಳು ಆತ್ಮವನ್ನು ಕೂಡ ಗಾಯಗೊಳಿಸುತ್ತದೆ. ಜೀವನದಲ್ಲಿ ಅರ್ಧ ದುಃಖ ಇದೇ ಕಾರಣದಿಂದ ಬರುತ್ತದೆ ಎಂದರೆ ನಮ್ಮ ಕೋರಿಕೆಗಳು ತುಂಬಾ ದೊಡ್ಡದಾಗಿರುತ್ತದೆ. ಕೋರಿಕೆಗಳನ್ನು ತ್ಯಾಗ ಮಾಡಿ ನೋಡಿ, ಜೀವನವು ಸುಖದಿಂದ ಕೂಡಿರುತ್ತದೆ. ಜೀವನದ ರಣರಂಗದಲ್ಲಿ ನೀವೇ ಕೃಷ್ಣ, ನೀವೇ ಅರ್ಜುನ ಆಗಿರಬೇಕಾಗುತ್ತದೆ. ದಿನ ನೀವೇ ಸಾರಥಿಯಾಗಿ ಜೀವನದ ಮಹಾಭಾರತದಲ್ಲಿ ಹೋರಾಡಬೇಕಾಗುತ್ತದೆ. ಫಲದ ಅಪೇಕ್ಷೆ ಬಿಟ್ಟು ಕೆಲಸ ಮಾಡುವ ಪುರುಷನೇ ತನ್ನ ಜೀವನವನ್ನು ಸಫಲಗೊಳಿಸುತ್ತಾನೆ. ಜೀವನದಲ್ಲಿ ಅಹಂಕಾರವು ಅವಶ್ಯಕತೆ ಇದೆ. ಎಲ್ಲರಿಗೂ ಸೇವೆ ಮಾಡಿ, ಆದರೆ ಯಾರಿಂದಲೂ ಏನನ್ನು ನಿರೀಕ್ಷಿಸಬೇಡಿ. ಏಕೆಂದರೆ ಸೇವೆಯ ನಿಜವಾದ ಮೌಲ್ಯವನ್ನು ದೇವರು ಮಾತ್ರ ನೀಡಬಲ್ಲನು, ಮನುಷ್ಯರಲ್ಲ. ಮನುಷ್ಯನು ತನ್ನ ನಡವಳಿಕೆಯ ಮೂಲಕ ತನ್ನ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಾನೆ. ತಪ್ಪಾಗುವುದು ಪ್ರಕೃತಿ, ಹಾಗೆ ತಪ್ಪನ್ನು ಕ್ಷಮಿಸುವುದು ಸಂಸ್ಕೃತಿ, ಹಾಗೆ ಅದರಿಂದ ಅರಿತುಕೊಳ್ಳುವುದು ಪ್ರಕೃತಿಯಾಗಿದೆ. ಮನುಷ್ಯನ ಮನೆ, ಸಂಬಂಧ, ಸ್ನೇಹ ಎಲ್ಲ ಬದಲಾಗುತ್ತದೆ. ಆದರೂ ಅವನು ಬೇಜಾರಾಗಿರುತ್ತಾನೆ, ಏಕೆಂದರೆ ಅವನು ಅವನನ್ನು ಬದಲಿಸಲಿಲ್ಲ. ದೇವರ ನಿರ್ಧಾರದಲ್ಲಿ ಎಂದಿಗೂ ಶಂಕೆ ವ್ಯಕ್ತಪಡಿಸಬೇಡ. ನೀವು ಶಿಕ್ಷೆ ಅನುಭವಿಸುತ್ತಿದ್ದರೆ ಏನೋ ತಪ್ಪು ಮಾಡಿರಬೇಕು. ನೀವು ಅನಗತ್ಯವಾಗಿ ಏಕೆ ಚಿಂತಿಸುತ್ತೀರಾ? ಅನಗತ್ಯವಾಗಿ ಯಾರಿಗೋ ಭಯ ಪಡುತ್ತೀರಾ? ಯಾರೋ ನಿಮ್ಮನ್ನು ಕೊಲ್ಲಬಹುದು. ಆತ್ಮವು ಹುಟ್ಟುವುದೂ ಇಲ್ಲ, ಹಾಗೆ ಸಾಯುವುದೂ ಇಲ್ಲ. ಈ ದೇಹವು ನಿಮ್ಮದಲ್ಲ ಅಥವಾ ನೀವು ದೇಹದವರಲ್ಲ. ಈ ದೇಹವು ಬೆಂಕಿ, ನೀರು, ಗಾಳಿ, ಭೂಮಿ ಮತ್ತು ಆಕಾಶ ಈ ಐದು ವಸ್ತುಗಳಿಂದ ಕೂಡಿ ಸೃಷ್ಟಿಯಾಗಿದೆ. ನೀವು ಅಂತಿಮವಾಗಿ ಇವುಗಳಲ್ಲಿ ವಿಲೀನಗೊಳ್ಳಲೇಬೇಕು. ಆದರೆ ಈ ಆತ್ಮವು ಸ್ಥಿರವಾಗಿದೆ. ನೀವು ಯಾವುದನ್ನು ಸಾವು ಎನ್ನುವಿರೋ ಅದುವೇ ಒಂದು ಹೊಸ ಜೀವನ. ದುಃಖ ಹಾಗೂ ಸಮಸ್ಯೆಗಳು ಮನುಷ್ಯನಿಗೆ ತೊಂದರೆ ಕೊಡಲು ಅಲ್ಲ, ತನ್ನ ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸಲು ಬಂದದ್ದು. ಯಾವ ವ್ಯಕ್ತಿಯ ಮನಸ್ಸು ಶಾಂತಿಯಿಂದ ಇರುತ್ತೋ ಆ ವ್ಯಕ್ತಿ ತನ್ನ ಕೆಲಸ ಮಾಡುವ ಸಮಯದಲ್ಲಿ ಶಾಂತಿಯಾಗಿರುತ್ತಾನೆ. ಆ ವ್ಯಕ್ತಿ ಪ್ರಪಂಚದ ಸತ್ಯವನ್ನು ತಿಳಿದಿರುತ್ತಾನೆ. ಹಾಗೆ ದುಃಖ ತೊಂದರೆಗಳಿಂದ ಮುಕ್ತಿಗೊಂಡಿರುತ್ತಾನೆ. ನಡೆದದ್ದೆಲ್ಲವೂ ಒಳ್ಳೆಯದೇ ಆಗಿತ್ತು, ನಡೆಯುತ್ತಿರುವುದು ಒಳ್ಳೆಯದೇ ಆಗಿದೆ ಮತ್ತು ಮುಂದೆ ನಡೆಯಬೇಕಾಗಿರುವುದು ಒಳ್ಳೆಯದೇ ಆಗುತ್ತೆ. ಕಳೆದು ಹೋದದ್ದಕ್ಕೆ ವಿಷಾದ ಬೇಡ.
ಮತ್ತು ಭವಿಷ್ಯದ ಬಗ್ಗೆ ಚಿಂತಿಸಬೇಡ. ಈಗ ಇನ್ನು ವರ್ತಮಾನದಲ್ಲಿದ್ದೀವಿ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾರೆ, ಈ ಜಗತ್ತಿನಲ್ಲಿ ನೀವು ಒಂದೇ ಕ್ಷಣದಲ್ಲಿ ಕೋಟಿಗಳ ಒಡೆಯ ಆಗಬಹುದು ಮತ್ತು ಮುಂದಿನ ಕ್ಷಣದಲ್ಲಿ ನೀವು ಬಡವರಾಗಬಹುದು. ಅದು ನನ್ನದು, ನಿನ್ನದು, ದೊಡ್ಡದು, ಚಿಕ್ಕದು, ಈ ಎಲ್ಲ ವಿಷಯಗಳನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ. ನಂತರ ಎಲ್ಲವೂ ನಿನ್ನದೇ. ಕೇವಲ ಸಮಯವನ್ನು ಅವಲಂಬಿಸಿ ಕುಳಿತುಕೊಳ್ಳಬೇಡ. ಅದೃಷ್ಟವಂತರ ಕೈಗಳು ಖಾಲಿ ಇರಬಹುದು, ಆದರೆ ಕಷ್ಟಪಡುವರ ಕೈ ಎಂದಿಗೂ ಖಾಲಿ ಇರುವುದಿಲ್ಲ. ನೀವು ನಿಮ್ಮ ಆಲೋಚನೆಗಳನ್ನು ಬದಲಿಸಿ. ಖಂಡಿತವಾಗಿಯೂ ಆ ಆಲೋಚನೆಗಳು ನಿಮ್ಮ ಜೀವನವನ್ನು ಬದಲಿಸುತ್ತವೆ. ಕೆಲವು ದಾರಿಗಳಲ್ಲಿ ನೀವು ಒಬ್ಬರೇ ಹೋಗಬೇಕಾಗುತ್ತದೆ. ಯಾವುದೇ ಪರಿವಾರ, ಯಾವುದೇ ಸ್ನೇಹಿತರು ಅಥವಾ ನಿಮ್ಮವರು, ಕೇವಲ ನೀವು ಮತ್ತು ನಿಮ್ಮ ಧೈರ್ಯ. ಯಾವ ಕೆಲಸ ಹೆಚ್ಚು ಮುಖ್ಯ ಮತ್ತು ಕಷ್ಟಕರ, ಮೊದಲು ಅದನ್ನು ಮಾಡಿ. ಜೀವನದಲ್ಲಿ ಏನೇ ಆದರೂ ಅದರ ಹಿಂದೆ ಉದ್ದೇಶವಿರುತ್ತೆ. ಅದು ನಿಮ್ಮನ್ನು ಏನಾದರೂ ಮಾಡಿ ಹೋಗುತ್ತೆ ಅಥವಾ ಏನಾದರೂ ಕಲಿಸಿಕೊಟ್ಟು ಹೋಗುತ್ತೆ. ಈಜುವುದನ್ನು ಕಲಿಯಬೇಕೆಂದರೆ ನೀರಿಗೆ ಇಳಿಯುವುದು ಮುಖ್ಯ. ದಡದಲ್ಲಿ ಕುಳಿತರೆ ಯಾರೂ ಡೈವರ್ ಆಗುವುದಿಲ್ಲ. ಶ್ರೀಕೃಷ್ಣನು ಹೇಳುತ್ತಾರೆ, ಸ್ವಲ್ಪ ಸೌಕರ್ಯವನ್ನು ತ್ಯಜಿಸುವ ಮೂಲಕ ಒಬ್ಬ ವ್ಯಕ್ತಿಯು ದೊಡ್ಡ ಸಂತೋಷವನ್ನು ನೋಡಬಹುದು. ಜೀವನದ ಯಾತ್ರೆಯಲ್ಲಿ ವಿಶ್ವಾಸ ನಿಮಗೆ ಧೈರ್ಯ ಕೊಡುತ್ತದೆ. ಒಳ್ಳೆಯ ಕಾರ್ಯಗಳು ಮನೆಯಂತೆ, ಜ್ಞಾನವು ಬೆಳಕಿನಂತೆ, ಮತ್ತೆ ಅರಿವು ನಿಮಗೆ ರಕ್ಷಣೆ ನೀಡುತ್ತದೆ. ಅಪಾಯವು ಶತ್ರುಗಳಿಂದಲ್ಲ, ನಮ್ಮ ಸುತ್ತಮುತ್ತಲಿನ ಜನದಿಂದಲೇ ಬರುತ್ತದೆ. ಏಕೆಂದರೆ ದೋಣಿ ಹೊರಗಿನ ನೀರಿನಿಂದ ಸೋರುವುದಿಲ್ಲ, ಬದಲಾಗಿ ಒಳಗಿನ ರಂಧ್ರಗಳಿಂದ ಸೋರುತ್ತದೆ. ಆರೋಗ್ಯವೇ ಶ್ರೇಷ್ಠ ಕೊಡುಗೆ, ಸಂತೃಪ್ತಿಯೇ ಶ್ರೇಷ್ಠ ಸಂಪತ್ತು ಮತ್ತು ನಿಷ್ಠೆಯೇ ಅತ್ಯುತ್ತಮ ಸಂಬಂಧ. ನಿಮ್ಮ ಬಳಿ ಇರುವುದನ್ನು ಉತ್ಪ್ರೇಕ್ಷೆ ಮಾಡಬೇಡಿ ಅಥವಾ ದೂರದಿಂದ ಅಸೂಯೆ ಪಡಬೇಡಿ. ಯಾರು ಬೇರೆಯವರ ಮೇಲೆ ಅಸೂಯೆ ಪಡುವರು ಅವರ ಮನಸ್ಸಿಗೆ ಶಾಂತಿ ಸಿಗುವುದಿಲ್ಲ. ಜಗತ್ತು ಯಾವಾಗಲೂ ಹೊಗಳಲು ಮತ್ತು ತಪ್ಪು ಹುಡುಕಲು ಒಂದು ಮಾರ್ಗ ಕಂಡುಕೊಂಡಿದೆ. ಇದೇ ನಡೀತಾ ಬಂದಿದೆ, ಹಾಗೆ ಇದೇ ಆಗಿರುತ್ತದೆ. ಯಾವ ವ್ಯಕ್ತಿ ತನ್ನನ್ನೇ ಪ್ರೀತಿಸುತ್ತಾನೋ ಅವನು ಎಂದಿಗೂ ಇನ್ನೊಬ್ಬ ವ್ಯಕ್ತಿಗೆ ನೋವುಂಟು ಮಾಡುವುದಿಲ್ಲ. ನೀರಿನಲ್ಲಿ ಸ್ನಾನ ಮಾಡುವವನು ತನ್ನ ಬಟ್ಟೆಗಳನ್ನು ಮಾತ್ರ ಬದಲಿಸಬಹುದು, ಆದರೆ ಯಾರು ಬೆವರಿನಿಂದ ಸ್ನಾನ ಮಾಡುವನೋ ಅವನು ಇತಿಹಾಸವನ್ನೇ ಬದಲಿಸುತ್ತಾನೆ. ಒಂದು ನಿಮಿಷದ ಕೆಲಸ ನಮ್ಮ ಸಂಬಂಧಗಳನ್ನು ಗೇಲಿ ಮಾಡುವುದು. ಆದರೆ ನಾವು ಮರೆತಿದ್ದೇವೆ, ಜೀವನವು ಸಂಬಂಧಗಳಿಂದ ಅಲಂಕರಿಸಲ್ಪಟ್ಟಿದೆ ಹಾಗೂ ಸುಂದರವಾಗಿದೆ. ನಮ್ಮ ಮನಸ್ಸಿನಲ್ಲಿ ಏನೇ ಇರಲಿ, ನೀವು ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಏಕೆಂದರೆ ನಿರ್ಧಾರವನ್ನು ಸತ್ಯ ಮಾತಾಡುವ ಮೂಲಕ ತೆಗೆದುಕೊಳ್ಳಬಹುದು. ಯಶಸ್ವಿಯಾಗಲು ನೀನು ಮಾಡಿದ ಪರಿಶ್ರಮವನ್ನು ನಂಬಬೇಕು, ಏಕೆಂದರೆ ಅದೃಷ್ಟವನ್ನು ಜೂಜಾಟದಲ್ಲಿ ಪರೀಕ್ಷಿಸುತ್ತೇವೆ. ಜೀವನದಲ್ಲಿ ಜನಪ್ರಿಯವಾಗಬೇಕೆಂದರೆ ನೀವು ಎನ್ನುವ ಪದ ಹೆಚ್ಚಾಗಿ ಬಳಸಬೇಕು, ನಂತರ ನಾವು ಪದವನ್ನು ಬಳಸಬೇಕು.
ಮತ್ತು ನಾನು ಪದವನ್ನು ಕನಿಷ್ಠವಾಗಿ ಬಳಸಬೇಕು. ನಿಮ್ಮ ಶಕ್ತಿಯನ್ನು ಚಿಂತಿಸಲು ವ್ಯರ್ಥ ಮಾಡುವ ಬದಲಿಗೆ ಅದರ ಉಪಯೋಗವನ್ನು ಸಮಾಧಾನ ಹುಡುಕುವುದರಲ್ಲಿ ಬಳಸಿಕೊಳ್ಳಿ. ಕೆಟ್ಟದನ್ನು ನೋಡುವುದು ಹಾಗೂ ಕೇಳುವುದರಿಂದಲೇ ಕೆಡುಕಿನ ಆರಂಭವಾಗುತ್ತೆ. ಸ್ಫೂರ್ತಿಯ ದೊಡ್ಡ ಮೂಲವೆಂದರೆ ನಮ್ಮ ಸ್ವಂತ ಆಲೋಚನೆಗಳು. ಆದ್ದರಿಂದ ದೊಡ್ಡದಾಗಿ ಯೋಚಿಸಿ ಮತ್ತು ನಿಮ್ಮ ಕ್ರಿಯೆಗಳ ಮೂಲಕ ಗೆಲ್ಲಲು ನಿಮ್ಮನ್ನು ಪ್ರೇರೇಪಿಸಿಕೊಳ್ಳಿ. ಕ್ರಿಯೆಗಳ ಗಣಿತವು ತುಂಬಾ ಸರಳ ಮತ್ತು ನೇರವಾಗಿದೆ. ನೀವು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದು. ಜೀವ ಪಡೆದ ನಂತರವೂ ರಾಧಾಕೃಷ್ಣನ ಹೆಸರನ್ನು ಜಪಿಸದೇ ಇರುವವನು ಒಬ್ಬ ಮೂರ್ಖ. ಮನುಷ್ಯ ಹೇಗೆಂದರೆ ಮೋಕ್ಷದ ಏಣಿಯನ್ನು ಕಂಡುಕೊಂಡ ನಂತರವೂ ಅದನ್ನು ಹತ್ತಲು ಪ್ರಯತ್ನಿಸುವುದಿಲ್ಲ. ನಿಮ್ಮೊಳಗೆ ಕರುಣೆ ಇರಲಿ, ಕೋಪವಲ್ಲ. ಹೂವುಗಳು ಅರಳುವುದು ಮೋಡಗಳ ಮಳೆಯಿಂದಾಗಿಯೇ ಹೊರತು ಅವುಗಳ ಗುಡುಗಿನಿಂದಲ್ಲ. ಕೆಟ್ಟ ವ್ಯಕ್ತಿ ಎಷ್ಟೇ ಸರಿಯಾಗಿ ಮಾತನಾಡಿದರೂ ಅದು ನಿಮಗೆ ರೋಗವಾಗುತ್ತದೆ. ಆದರೆ ನಿಜವಾದ ವ್ಯಕ್ತಿ ಎಷ್ಟೇ ಕಠೋರವಾಗಿ ಮಾತನಾಡಿದರೂ ಒಂದು ದಿನ ಅದು ಔಷಧಿಯಾಗಿ ಪರಿವರ್ತನೆ ಆಗುತ್ತದೆ. ಒಂದು ದೀಪವು ತನ್ನ ಬೆಳಕನ್ನು ಕಡಿಮೆ ಮಾಡಿಕೊಳ್ಳದೆ ಸಾವಿರಾರು ದೀಪಗಳನ್ನು ಬೆಳಗಿಸಬಲ್ಲಂತೆಯೇ ಅದೇ ಪ್ರಕಾರ ಸಂತೋಷ ಹಂಚಿಕೊಂಡರೆ ಅದು ಕಡಿಮೆಯಾಗುವುದಿಲ್ಲ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾರೆ, ಓ ಮಾನವ, ನೀನು ಪ್ರಾಪಂಚಿಕ ದುಃಖಗಳಿಂದ ಮುಕ್ತಿಗೊಂದಲು ಬಯಸಿದರೆ ನನ್ನನ್ನು ಪೂಜಿಸು. ಯಾರು ನನ್ನನ್ನು ಪೂಜಿಸುವುದಿಲ್ಲ ಅವನಿಗೆ ಈ ಜೀವನದಲ್ಲಿ ಅಥವಾ ಮರಣ ನಂತರದ ಜೀವನದಲ್ಲಿ ಶಾಂತಿ ಸಿಗುವುದಿಲ್ಲ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಕಮೆಂಟ್ನಲ್ಲಿ ಜೈ ಶ್ರೀ ರಾಧೆ ಕೃಷ್ಣ ಎಂದು ಬರೆಯಿರಿ.